ಅಯೋಧ್ಯೆಯ ಶ್ರೀ ರಾಮಲಲ್ಲಾ ವಿಗ್ರಹದ ಶಿಲ್ಪಿ ಅರುಣ್ ಯೋಗಿರಾಜ್ ಅವರು ಇಂದು ಮಂಗಳೂರಿಗೆ ಆಗಮಿಸಿ ಸಮರ್ಪಣಂ ಕಲೋತ್ಸವದಲ್ಲಿ ಭಾಗಿಯಾದರು. ಕರಾವಳಿಯ ವಿಶ್ವಬ್ರಾಹ್ಮಣ ಶಿಲ್ಪಿಗಳು, ಕಲಾವಿದರು ಹಾಗೂ ಕುಶಲಕರ್ಮಿಗಳ ಪರವಾಗಿ ವಿಶ್ವಕರ್ಮ ಕಲಾ ಪರಿಷತ್ ಮಂಗಳೂರು ವತಿಯಿಂದ ಶಿಲ್ಪಿ ಅರುಣ್ ಯೋಗಿರಾಜ್ ಅವರಿಗೆ ಗೌರವ ಅಭಿನಂದನಾ ಸಮಾರಂಭ ಹಮ್ಮಿಕೊಳ್ಳಲಾಗಿತ್ತು. ಈ ಹಿನ್ನೆಲೆ ಟೆಂಪಲ್ ಸ್ಕ್ವೇರ್ ವೃತ್ತದಿಂದ ರಥದ ಬೀದಿ ಮೂಲಕ ಮೆರವಣಿಗೆಯಲ್ಲಿ ಶಿಲ್ಪಿ ಅರುಣ್ ಯೋಗಿರಾಜ್ ಅವರನ್ನು ಮಂಗಳೂರು ಶ್ರೀ ಕಾಳಿಕಾಂಬ ವಿನಾಯಕ ದೇವಸ್ಥಾನಕ್ಕೆ ಕರೆತರಲಾಯಿತು. ಸಮಾರಂಭದಲ್ಲಿ 100ಕ್ಕೂ ಹೆಚ್ಚು ವಿಶ್ವ ಬ್ರಾಹ್ಮಣ ಸಮಾಜದ ಕಲಾವಿದರು, ಶಿಲ್ಪಿಗಳು ಭಾಗಿಯಾಗಿದ್ದರು.
ಋಣರೋಗಾತಿದಾರಿದ್ರ್ಯ ಪಾಪಕ್ಷುಧಾಪಮೃತ್ಯವಃ. ಓಂ ನಮೋ ನಮೋ ಭವತಿ ಜಾಯಮಾನೋನ್ನಾಂ ಕೇತುರುಷಾಮೇತ್ಯಗ್ರಂ ಭಾಗಂ ದೇವೇಭ್ಯೋ ವಿದದಾತ್ಯಾಯನ್ ಪ್ರಚಂದ್ರಮಾಸ್ತಿರತೆ ದೀರ್ಘಮಾಯು. ಜಗನ್ಮಾತಾ ಶ್ರೀ ಕಾಳಿಕಾ ಪರಮೇಶ್ವರಿ ಪೂರ್ಣಾನುಗ್ರಹ ಪ್ರಾಪ್ತಿರಸ್ತು.
ಅಯೋಧ್ಯೆಯ ರಾಮನ ವಿಗ್ರಹವನ್ನು ಅರುಣ್ ಯೋಗಿರಾಜ್ ಯಾಕೆ ನಿರ್ಮಿಸಿದ್ದಾರೆ ಅಂತಂದ್ರೆ, ಪ್ರಭು ಶ್ರೀರಾಮಚಂದ್ರ ಅರುಣ್ ಯೋಗಿರಾಜ್ ಅನ್ನುವ ಶಿಲ್ಪಿಯನ್ನು ಈ ಲೋಕದಲ್ಲಿ ಸೃಷ್ಟಿಸಿದ್ದೇ ತನ್ನನ್ನು ವಿಗ್ರಹ ರೂಪದಿಂದ ಪ್ರತಿಷ್ಠಿಸಬೇಕು ಅನ್ನುವ ಕಾರಣಕ್ಕೆ ಅಂತ ಶೃಂಗೇರಿಯ ಜಗದ್ಗುರುಗಳು ಹೇಳ್ತಾರೆ. ಅಲ್ಲಿಂದ ಮುಂದಕ್ಕೆ ನಮಗೆ ಸಂತಸ ಅಂತ ಹೇಳುವುದಕ್ಕೆ ಅತಿ ದೊಡ್ಡ ಪದ ಯಾವುದಾದರೂ ಇದ್ದೆ, ಅತ್ಯಂತ ಶ್ರೇಷ್ಠ ಶಬ್ದದಿಂದ ಹೇಳಬಹುದಾದದ್ದು ರಾಮನ ಮುಖವನ್ನು ಕಂಡಾಗ ನಮಗುಂಟಾಗುವ ಸಂತಸ ಅಂತ ಜಗದ್ಗುರುಗಳು ಅವರ ಬಗ್ಗೆ ಮಾತನಾಡುತ್ತಾ ಅವರನ್ನು ಹಾರೈಸಿದ್ದಾರೆ, ಅವರಿಗೆ ಅನುಗ್ರಹವನ್ನು ಮಾಡಿದ್ದಾರೆ. ಶ್ರೀಮತಿ ಗೀತಾ NITK ಅವರು ಬಣ್ಣದ ಕಾಗದಗಳಿಂದ ಸುಂದರವಾದ ಹೂಗುಚ್ಛವನ್ನು ಮಾಡಿದ್ದಾರೆ. ಬಂಧುಗಳೇ, ಸ್ಮರಣಿಕೆಯನ್ನು ದಿವಾಕರಾಚಾರ್ಯ ಕೋಟೆಕಾರು ಅವರು ಮಾಡಿದ್ದಾರೆ.
ಅವರಿಗೆ ಸಹಾಯಕರಾಗಿ ಭರತರಾಜ್ ಬೈಕಾಡಿಯವರು ಜೊತೆಯಾಗಿದ್ದಾರೆ. ವೈಭವದ ಮೆರವಣಿಗೆಯಲ್ಲಿ ಕರೆತರುವುದಕ್ಕೆ ವ್ಯವಸ್ಥೆಯನ್ನು ಮಾಡಿದ ಅವರು JP Kotekar ಅವರು. ಎಲ್ಲರೂ ಕಲಾ ಪರಿಷತ್ತಿನ ಜೊತೆಗಿದ್ದು ಹೆಜ್ಜೆ ಹಾಕ್ತಾ ಇರುವವರು ತಯಾರಿಸಿದ ಸುವಸ್ತುಗಳಿಂದ ಅರುಣ್ ಯೋಗಿರಾಜ್ ಅವರಿಗೆ ಇವತ್ತು ನಾವು ಅಭಿನಂದನೆಯನ್ನು ಸಲ್ಲಿಸಿದ್ದೇವೆ. ಬಂಧುಗಳೇ, ಶುಭವಾಗಲಿ ಅನ್ನುವ ಹಾರೈಕೆ ನಮ್ಮದು. ಒಳಿತಾಗುವಂತೆ ಕಾರುಣ್ಯವಿರಲಿ ಅಂತ ಗುರು ಸನ್ನಿಧಾನದಲ್ಲಿ ಪ್ರಾರ್ಥನೆ ನಮ್ಮದು. ವಿಗ್ರಹವನ್ನ ಕೆತ್ತಬೇಕಿದ್ರೆ ಸರಯೂ ನದಿಯಿಂದ ಮರಳನ್ನು ತಂದಿಟ್ಟು ಆ ಮರಳಿನ ಮೇಲೆ ರಾಮನ ವಿಗ್ರಹವನ್ನ ನಾನು ನಿರ್ಮಾಣ ಮಾಡಿದೆ ಅಂತ ಅರುಣ್ ಯೋಗಿರಾಜ್ ಅವರು ಹೇಳ್ತಾರೆ. ನಮಗನಿಸಿದ್ದೇನು ಅಂದ್ರೆ, ಆವತ್ತು ಪ್ರಭು ಶ್ರೀರಾಮಚಂದ್ರ ತನ್ನ ನಿರ್ಯಾಣವನ್ನು ಮಾಡಿದ್ದು ಅದೇ ಸರಯೂ ನದಿಯಲ್ಲಿ ಅವತಾರ ಸಮಾಪ್ತಿಗೊಂಡಿದೆ. ಅರುಣ್ ಯೋಗಿರಾಜ್ ಸರಯು ನದಿಯ ಮರಳನ್ನು ಮಾತ್ರ ತಂದದ್ದಲ್ಲ, ಮರಳಿನ ಜೊತೆಗೆ ನಿರ್ಯಾಣಗೊಂಡ ರಾಮನನ್ನೂ ಕರ್ಕೊಂಡು ಬಂದು ಅವನನ್ನು ಮೂರ್ತಿಯಾಗಿಸಿ ಅಯೋಧ್ಯೆಯಲ್ಲಿ ನಿಲ್ಲಿಸಿದ್ದಾರೆ ಅಂತ ನಮಗನ್ನಿಸಿದೆ. ಅಂತಹ ಧನ್ಯತೆಯ ಭಾವ ನಿಮ್ಮದು, ಇತಿಹಾಸ ಸೃಷ್ಟಿಸಿದಂತಹ ಕರಕಮಲಗಳು ನಿಮ್ಮವು. ಸಂತೋಷ ಇದೆ, ಅಭಿಮಾನ ಇದೆ, ನೀವು ಮಾತನಾಡಬೇಕು.
ಎಲ್ಲರಿಗೂ ನನ್ನ ನಮಸ್ಕಾರಗಳು. ವೇದಿಕೆ ಮೇಲೆ ಆಸೀನರಾಗಿರುವ ಪೂಜ್ಯರಿಗೆ ನಮಸ್ಕರಿಸುತ್ತಾ ಹಾಗೂ ಹಲವಾರು ಹಿರಿಯ ಕಲಾವಿದರು, ಸಹ ಕಲಾವಿದರು, ಕಿರಿಯ ಕಲಾವಿದರು ಮತ್ತು ಈ ಬೇಸಿಗೆಯಲ್ಲೂ ನಿಮ್ಮ ಅಮೂಲ್ಯವಾದ ಸಮಯವನ್ನು ಈ ಒಂದು ಕಾರ್ಯಕ್ರಮಕ್ಕೆ ನೀವೆಲ್ಲ ಬಂದಿರುವ ತಮ್ಮೆಲ್ಲರಿಗೂ ನಮಸ್ಕರಿಸುತ್ತಾ ಈ ಒಂದು ಕಾರ್ಯಕ್ರಮಕ್ಕೆ ಆಹ್ವಾನಿಸಿದ ಶ್ರೀ ಕಾಳಿಕಾಂಬ ವಿನಾಯಕ ದೇವಸ್ಥಾನ ಮಂಗಳೂರು, ಶ್ರೀ ವಿಶ್ವಕರ್ಮ ಕಲಾಪರಿಷತ್ ಮಂಗಳೂರು ಇವರೆಲ್ಲರಿಗೂ ನಮಸ್ಕರಿಸುತ್ತಾ ಈ ಒಂದು ದಿನನ ಯಾವತ್ತೂ ಮರೆಯಲಾಗದ ದಿನವಾಗಿ ನೀವೆಲ್ಲ ನನಗೆ ಮಾಡಿದ್ದೀರಾ. ಕಾರಣ, ನನ್ನ ಬಹಳಷ್ಟು ಸಮಯ ನಾನು ಕಲ್ಲಿನ ಜೊತೆನೇ ಕಳೆದಿದ್ದೇನೆ. ಈ ಒಂದು ಉತ್ಸವ, ಈ ಒಂದು ರಥದಲ್ಲಿ ಕೂರುವ ಅಭ್ಯಾಸ ಎಲ್ಲ ಬಹಳ ಹೊಸದು ನನಗೆ. ನಿಮ್ಮೆಲ್ಲರ ಖುಷಿ, ನಿಮ್ಮೆಲ್ಲರ ಪ್ರೀತಿ ನೋಡಿದಾಗ ಅನ್ಸುತ್ತೆ, ಎಲ್ಲೋ ನಿಮ್ಮ ಮನೆಯ ಮಗ, ನಿಮ್ಮ ಅಣ್ಣ, ನಿಮ್ಮ ತಮ್ಮ ಈ ಕಾರ್ಯ ಮಾಡಿದ್ದಾನೆ ಅನ್ನೋ ಪ್ರೀತಿಯ ನಿಮ್ಮ ಮುಖದಲ್ಲಿ ಕಾಣ್ತಾ ಇದೆ. ಇದಕ್ಕೆ ನಾನು ಬಹಳ ಚಿರಋಣಿಯಾಗಿರ್ತೇನೆ. ಈ ಒಂದು ಸಮಯದಲ್ಲಿ ನಿಮ್ಮನ್ನ ಒಂದು ಕೋರಿಕೆ ನನ್ನದು, ಪೂಜ್ಯರಾದ ನಮ್ಮ ತಂದೆ BS Yogiraj ಶಿಲ್ಪಿ ಅವರಿಗೆ ಒಂದು ಚಪ್ಪಾಳೆಯನ್ನ ನೀವು ಕೊಡಲೇಬೇಕು. ನಾನು ಬಹಳ ಅವ್ರನ್ನ ಮಿಸ್ ಮಾಡ್ಕೋತೇನೆ. ಕಾರಣ, ಇವತ್ತು ನಿಮ್ಮ ಮುಂದೆ ಇರೋದಕ್ಕೆ ಅವರೇ ನನ್ನ ಶಕ್ತಿ ಮತ್ತು ನನ್ನ ಗುರುಗಳು. ನಾನು MBAನ ಮುಗಿಸಿ ಈ ಕೆಲಸಕ್ಕೆ ಬರಬೇಕು ಅಂತ ನಮ್ಮ ತಂದೆಯವ್ರನ್ನ ಕೇಳಿದಾಗ ಅವರು ನನಗೆ ಒಂದೇ ಒಂದು ಮಾತು ಹೇಳಿದ್ದು, ನೀನೇ ಸ್ವಂತವಾಗಿ ಮಾಡ್ಬೇಕಪ್ಪ, ಬೇರೆಯವ್ರ ಕೈಯಲ್ಲಿ ಮಾಡಿಸಿ ಮಾರಾಟ ಮಾಡುವಂಥ ಕೆಲಸ ಅಲ್ಲ, ಆ ರೀತಿ ಮಾಡಿದ್ರೆ ನಮ್ಮ ತಂದೆ ಹೆಸರು ಹಾಳಾಗತ್ತೆ, ನೀನು ಹಾಗೆ ಮಾಡಲ್ಲ ಅಂತ ಒಂದು ಮಾತು ಕೊಡು ಅಂತ ಕೇಳಿದ್ರು. ಬಹುಶಃ ನಾನು ಆ ಮಾತನ್ನು ಉಳಿಸ್ಕೊಂಡಿದ್ದೇನೆ, ಅವ್ರಿಗೂ ನಾನು ಈ ಗೌರವ ತಂದು ಕೊಟ್ಟಿದ್ದೇನೆ ಅಂತ ಅನ್ಸುತ್ತೆ.
ಚಿಕ್ಕ ವಯಸ್ಸಿಂದನೂ ನಾನು ಎಲ್ಲರ ಕೈಲಿ ಮೆಚ್ಚುಗೆ ತಗೋಬೇಕು ಅಂತೇನು ಕೆಲಸ ಮಾಡ್ದವನಲ್ಲ. ಬರೀ ನಮ್ಮ ತಂದೆಯವ್ರ ಹತ್ರ ಮೆಚ್ಚುಗೆ ತಗೋಬೇಕು ಅಂತಲೇ ಕೆಲಸ ಮಾಡಿದ್ದು. ಅದನ್ನ ಬಹಳ ವರ್ಷಗಳಿಂದ ಮಾಡ್ತಾನೆ ಇದ್ದೆ. ನೋಡಿ, ಈಗೊಂದು ಕನಸು ನನ್ನದಲ್ಲ. ನಾನು 4ನೇ ವಯಸ್ಸಿನ ಇದ್ದಾಗಲೇ ನಮ್ಮ ತಾತ ಅವ್ರು ಹೇಳ್ತಿದ್ರಂತೆ, ಅವ್ರ ಹೆಸರು ನಾನು ಉಳಿಸ್ತೀನಿ ಅಂತ. ಅವರ ನಂಬಿಕೆ ಎಷ್ಟಿದೆ ನೋಡಿ ನಮ್ಮ ತಾತನವ್ರದ್ದು. ನಮ್ಮ ತಂದೆಯವರು ಸಹ ನಾನು MBA ಓದಿ ಬೇರೆ ಕೆಲಸಕ್ಕೆ ಹೋದಾಗ, ಇದೇನಿದು ನಮ್ಮಪ್ಪ ನೋಡಿದ್ರೆ.